Hi hello friends, welcome back my channel. ನಿಮ್ಮ ಕಾಲಿನ ಹಿಂಬಡಿ ಎಷ್ಟೇ ಒರಟಾಗಿ ಒಡೆದ್ರು ಹಾಗೂ ಎಷ್ಟೇ ರಕ್ತ ಬರ್ತಾಯಿದ್ರು, ಎಷ್ಟೇ ಪೇನ್ ಆಗ್ತಾಯಿದ್ರು, ಈಗಂತೂ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ. ಇದು ಅಂತೂ ಕಾಮನ್ ಆಗಿರೋ ಎಲ್ಲರ ಪ್ರಾಬ್ಲಮ್ ಕೂಡ ಕಾಲು ಒಡೆಯೋದು ಹಾಗೂ ರಕ್ತ ಬರೋದು. ಸ್ವಲ್ಪ ಜನರಿಗೆ ಕಾಲಂತೂ ನಡೆಯೋದಕ್ಕೆ ಆಗೋಲ್ಲ, ಅಷ್ಟೆಲ್ಲ ಪೇನ್ ಆಗ್ತಾ ಇರುತ್ತದೆ. ಆದ ಕಾರಣ ಇವತ್ತು ನಾನು ನಿಮಗೆ ಈ ಸಮಸ್ಯೆಗೆ ಒಂದು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ಅದು ಒಂದೇ ರಾತ್ರಿಯಲ್ಲಿ ನೀವು ಹೇಗೆ ಕಡಿಮೆ ಮಾಡ್ಕೋಬಹುದು ಅಂತ ಒಂದು ಮನೆ ಮದ್ದಾಗಿದೆ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ನೋಡೋಣ ಹೇಗೆ ಮಾಡಬೇಕಂತ ಈ ಮನೆ ಮದ್ದನ್ನು. ನಾನಿಲ್ಲಿ ಒಂದು ಈರುಳ್ಳಿನ ತಗೊಳ್ತಾ ಇದ್ದೀನಿ. ಅದನ್ನು ಕಟ್ ಮಾಡ್ಕೊಳ್ಳಿ. ಮೇಗಿನ ಸಿಪ್ಪೆ ಎಲ್ಲ ತಕ್ಕೊಂಡು ಅದನ್ನು ಚೆನ್ನಾಗಿ ಹೀಗೆ ತುರ್ಕೊಳ್ಳಿ. ಒಂದು ಪ್ಲೇಟ್ನ ತಗೊಳ್ಳಿ. ಆಮೇಲೆ ಹೀಗೆ ನಾನು ಚಿಕ್ಕದಾಗಿರೋ ತುರ್ಕೊಳ್ಳೋದು ತೊಗೊಂಡಿದ್ದೇನೆ, ನೀವು ಕೂಡ ಹಾಗೆ ತಗೊಳ್ಳಿ. ಈರುಳ್ಳಿ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಿಕ್ಕದೇ ತೊಗೊಂಡಿದ್ದೀನಿ. ಈರುಳ್ಳಿ ಕೂಡ ನಮ್ಮ ಕಾಲಿಗೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಏಕೆಂದರೆ ಈರುಳ್ಳಿ ನಮ್ಮ ಕೂದಲಿಗೆ ಎಷ್ಟು ಎಫೆಕ್ಟಿವ್ ಆಗಿ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತದೆ. ಹಾಗೆ ಎಷ್ಟೇ ನಮ್ಮ ಕಾಲು ಒಡೆದ್ರೂ ಕೂಡ, ನಮ್ಮ ಚರ್ಮದಲ್ಲಿ ಎಷ್ಟೇ ರಕ್ತಸ್ರಾವ ಆಗ್ತಿದ್ರೂ ಕೂಡ ಈ ಒಂದು ಕಾಲಿನ ಬಿರುಕು ಕೂಡ ಕಡಿಮೆ ಆಗೋದಕ್ಕೆ ಈರುಳ್ಳಿ ಕೂಡ ತುಂಬಾ ಹೆಲ್ಪ್ಫುಲ್ಲಾಗಿ ಯೂಸ್ ಮಾಡುತ್ತದೆ. ಆದ ಕಾರಣ ನಾನಿವತ್ತು ಈರುಳ್ಳಿಯಿಂದ ನಿಮಗೆ ನಮ್ಮ ಕಾಲು ಎಷ್ಟೇ ಒಡೆದರೂ ಕೂಡ, ಬಿರುಕು ಬಿಟ್ಟರೂ ಕೂಡ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೇನೆ. ಹಾಗೂ ನಾನು ಇಲ್ಲಿ ಒಂದು ಅಲೋವೆರಾನ ತಗೊಳ್ತಾ ಇದ್ದೇನೆ. ಸ್ವಲ್ಪ ಅಲೋವೆರಾನ ನಾನು ಇಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ತಗೊಳ್ತಾ ಇದ್ದೇನೆ. ನೀವು ಜಾಸ್ತಿ ಕೂಡ ಯೂಸ್ ಮಾಡ್ಕೊಳ್ಬಹುದು, ಅಥವಾ ಮೆಡಿಕಲಲ್ಲಿ ಸಿಗುವಂತಹ ಅಲೋವೆರಾ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಮನೆಯಲ್ಲೇ ಸಿಗುವಂಥ ಸ್ವಲ್ಪ ಪ್ರಮಾಣದಲ್ಲಿ ಅಲೋವೆರಾನ ತಗೊಳ್ತಾ ಇದ್ದೇನೆ. ಹಾಗೂ ಈರುಳ್ಳಿ ಹಾಗೂ ಅಲೋವೆರಾ ಇವು ಎರಡು ಒಂದು ತುರ್ಕೊಂಡಿದ ನಂತರ ನಾನಿಲ್ಲಿ ಒಂದು ಚಿಕ್ಕದಾಗಿ ಕಬ್ಬಿಣದ ಕಡಾಯಿನ ತೊಗೊಂಡಿದ್ದೇನೆ. ಅದಕ್ಕೆ 1-2-3 ಟೇಬಲ್ ಸ್ಪೂನಷ್ಟು ಸಾಸಿವೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಹಾಗೂ ಸ್ವಲ್ಪ ಅದಕ್ಕೆ ಅರಿಶಿಣ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಕುದಿಯುವಾಗ ನಾನು ಈ ಪೇಸ್ಟ್ನ ಮಾಡ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿದು ಹಾಗೂ ಅಲೋವೆರಾನ ಎರಡೂ ಕೂಡ ಇದರೊಳಗೆ ಸೇರಿಸಿ ಹಾಗೆ ಸ್ವಲ್ಪ ಕುದಿಯಲು ಇದನ್ನು ಬಿಟ್ಬಿಡಿ. ಹಾಗೆ ಇದು ಚೆನ್ನಾಗಿ ಕುದ್ದ ನಂತರ ನಾನಿಲ್ಲಿ ಒಂದು ಬೌಲ್ನ ತೊಗೊಳ್ತಾ ಇದ್ದೀನಿ. ಆ ಬೌಲ್ಗೆ ಸ್ವಲ್ಪ ತಣ್ಣಗಾದ ನಂತರ ನಾನಿಲ್ಲಿ ಸೋಸುವಂಥ ಒಂದು ತೊಗೊಂಡು ಅದರೊಳಗೆ ನಾನಿದು ಎಣ್ಣೆನ ಮಾಡ್ಕೊಂಡಿರುವಂಥ ಎಲ್ಲವನ್ನು ಇದರೊಳಗೆ ಸೋಸ್ಕೊಳ್ತಾ ಇದ್ದೇನೆ.
ನೋಡಿ ನೀವೇ ಹೀಗೆ ಎಣ್ಣೆ ಹೇಗೆ ಬಿಡುಗಡೆ ಆಗುತ್ತೆ ಅಂತ ಇದರೊಳಗಿನಿಂದ. ಹಾಗೂ ತುಂಬಾ ಗಟ್ಟಿಯಾಗಿ ಇವೆಲ್ಲನ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ ತಾನೆ, ಆದ ಕಾರಣ ಈ ಎಣ್ಣೆ ಕೂಡ ತುಂಬಾ ಗಟ್ಟಿಯಾಗಿ ಬರುತ್ತೆ. ಹಾಗೂ ಇದನ್ನು ಒಂದು ಸಾರಿ ಆದರೂ ನೀವು ಅಪ್ಲೈ ಮಾಡ್ಕೊಂಡು ಬಿಟ್ಟರೆ ಸಾಕು, ನಮ್ಮ ಎಲ್ಲ ಹಿಂಡಿ ಕೂಡ ಒಡೆದಿರೋದು ಕೂಡ ಕಡಿಮೆ ಆಗುತ್ತದೆ. ನೀವು ಕೂಡ ಇದನ್ನು ನೈಟಲ್ಲಿಯೇ ಟ್ರೈ ಮಾಡಿ, ಯಾಕಂದರೆ ಡೇದಲ್ಲಿ ನಮ್ಮ ಕಾಲು ಎಷ್ಟೆಲ್ಲ ಡಸ್ಟ್ ಹಾಗೂ ಕಸದಿಂದ ಕೂಡಿರುತ್ತದೆ. ಆದ ಕಾರಣ ನೀವು ಇದನ್ನು ಯೂಸ್ ಮಾಡಿ ನೈಟ್. ನೋಡಿ, ನಾನು ಕೂಡ ಯೂಸ್ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕಾಲನ್ನ ಚೆನ್ನಾಗಿ ಒಂದು ಸಲ ತೊಳ್ಕೊಂಡ್ಬಿಡಿ. ಆದಮೇಲೆ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಹೀಗೆ ಮಸಾಜ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ನಿಮ್ಮ ಪಾದಗಳು ಒಡೆದಿದೆಯೋ ಹಾಗೂ ಎಲ್ಲೆಲ್ಲಿ ರಕ್ತ ಬರ್ತಾ ಇದೆ ಹಾಗೂ ನಿಮಗೆ ನಡೆಯೋದಕ್ಕೆ ಆಗ್ತಾ ಇಲ್ಲ ಅಲ್ಲೆಲ್ಲ ಹೀಗೆ ಅಪ್ಲೈ ಮಾಡ್ಕೊಂಡು ಫುಲ್ ನೈಟ್ ಬಿಟ್ಬಿಡಿ. ನಿಮಗೂ ಕೂಡ ಈ ಟಿಪ್ಸ್ ಇಷ್ಟವಾದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.